Innu Huttadeyirali Naariyarennavolu ಪದ್ಯದ ನಾಲ್ಕು ಅಂಕದ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ತನಗೊದಗಿದ ಸಂಕಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳಾವವು? ಇದಕ್ಕೆ ಉತ್ತರ, ಪಾಂಡವರು ತಮ್ಮ ವನವಾಸದ ಅವಧಿಯಲ್ಲಿ ವಿರಾಟ ರಾಜನ ಆಸ್ಥಾನದಲ್ಲಿ ನಾನಾ ವೇಷವನ್ನು ಧರಿಸಿಕೊಂಡು ಕಣ್ಮರೆಸಿಕೊಂಡಿದ್ದ ಸಂದರ್ಭದಲ್ಲಿ ದ್ರೌಪದಿಯು ಸೈರಂಧ್ರಿ ವೇಷದಲ್ಲಿ ಸೇವಕಿಯಾಗಿರುತ್ತಾಳೆ. ಆದರೆ ಕೀಚಕ ದ್ರೌಪದಿಯನ್ನು ನಾನಾ ರೀತಿಯಲ್ಲಿ ಪೀಡಿಸಲು ಪ್ರಾರಂಭಿಸಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯನ್ನು ನಾಯಿಯಂತೆ ಒದೆಯುತ್ತಾನೆ. ಈ ಅವಮಾನವನ್ನು ಸಹಿಸಿಕೊಳ್ಳದೆ ದ್ರೌಪದಿ ತನಗೆ ತಾನೇ ಹಲುಬುತ್ತಾಳೆ. ಯಾರಲ್ಲಿ ನನ್ನ ಕಷ್ಟವನ್ನು ಹೇಳಿಕೊಳ್ಳಲಿ, ಯಾರ ಬಳಿ ಹೋಗಲಿ, ಯಾರನ್ನು ಬೇಡಲಿ ಎಂದು ಹೆಣ್ಣು ಜನ್ಮವು ಸುಡಲಿ ಎಂದು ಘೋರ ಪತಾಕಿಯಾದ ನನ್ನಂಥ ಹೆಣ್ಣು ಈ ಭೂಮಿಯ ಮೇಲೆ ಜನ್ಮಿಸಿದರಲಿ, ನನ್ನಂತೆ ಈ ಭೂಲೋಕದಲ್ಲಿ ಯಾರೂ ಕೂಡ ದುಃಖಿಗಳಿರಲು ಸಾಧ್ಯವಿಲ್ಲ ಎಂದು ಗೋಳಾಡುತ್ತಾ ತನ್ನ ಐದು ಜನ ಗಂಡಂದಿರಲ್ಲಿ ಯಾರಿಗೆ ಹೇಳುವುದು ಎಂದು ಯೋಚಿಸುತ್ತಾಳೆ. ಧರ್ಮರಾಯನಿಗೆ ಹೇಳೋಣವೆಂದರೆ ಅವನಿಗೆ ಧರ್ಮದ ಗರ ಬಡಿದಿದೆ ಹಾಗೂ ಹೆಣ್ಣು ಮಕ್ಕಳ ಮೇಲೆ ಮಮತೆ ಉಳ್ಳವನೆಂದು ಅರ್ಜುನನಿಗೆ ಹೇಳೋಣವೆಂದರೆ ಆತನೂ ತನ್ನ ಅಣ್ಣನ ಆಜ್ಞೆಯನ್ನು ಮೀರದವನು. ಇನ್ನು ನಕುಲ ಸಹದೇವರಂತೂ ಒಂದು ನಾಯಿಯನ್ನು ಹೊಡೆಯಲು ಯೋಗ್ಯರಲ್ಲ. ಆದ್ದರಿಂದ ಎಲ್ಲರೊಳು ಭೀಮನೇ ಮಿಡುಕುಳ ಗಂಡನು, ಅವನಿಗೆ ಹೇಳುತ್ತೇನೆ, ಆತನೇನಾದರೂ ತನ್ನನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದರೆ ತಾನು ಘೋರತರವಾದ ವಿಷವನ್ನು ಕುಡಿದು ಪ್ರಾಣ ಬಿಡುವುದಾಗಿ ದ್ರೌಪದಿ ಗೋಳಾಡುತ್ತಾಳೆ. ಇನ್ನು ಎರಡನೇ ಪ್ರಶ್ನೆ, ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನು ವಿವರಿಸಿ. ಇದಕ್ಕೆ ಉತ್ತರ, ಕೀಚಕನಿಂದ ತನಗಾದ ಅವಮಾನವನ್ನು ಭೀಮನಿಗೆ ಹೇಳಿ ಪರಿಹರಿಸಿಕೊಳ್ಳಲು ದ್ರೌಪದಿ ನಿರ್ಧರಿಸಿ ಐವರು ಪಾಂಡವರಲ್ಲಿ ಭೀಮನೇ ಮಿಡುಕುಳ ಗಂಡನೆಂದು ಸರಿ ರಾತ್ರಿಯಲ್ಲಿ ಆತನ ಕೋಣೆಗೆ ಬಂದು ಆತನನ್ನು ಮೆಲ್ಲಗೆ ಎಬ್ಬಿಸಿ ತನ್ನ ಸಂಕಟವನ್ನು ಹೇಳಿಕೊಳ್ಳುತ್ತಾಳೆ. ನಿನ್ನೆ ಕೀಚಕ ನಾಯಿ ನನ್ನನ್ನು ಬೆನ್ನಟ್ಟು ಬಂದು ರಾಜಸಭೆಗೆ ಎಳೆದೊಯ್ದು ಕಾಲಿನಲ್ಲಿ ಒದ್ದಿದ್ದಾನೆ. ಪಾಂಡವರಾದ ನೀವು ಇದ್ದೂ ನನಗೆ ಈ ರೀತಿಯ ಅವಮಾನ ಸರಿಯೇ? ಅಲ್ಲದೆ ಅವನು ಮತ್ತೆ ನನ್ನ ಬೆನ್ನು ಹತ್ತದೆ ಬಿಡುವವನಲ್ಲ. ನಾನಿನ್ನು ಬದುಕಲಾರೆ. ಉಳಿದ ನಾಲ್ವರು ನನ್ನನ್ನು ರಮಿಸಲಷ್ಟೇ ಯೋಗ್ಯರು, ಆದರೆ ಮಾನದ ವಿಷಯ ಬಂದಾಗ ದೂರ ಸರಿಯುತ್ತಾರೆ. ನೀನಲ್ಲದೆ ಬೇರೆ ಯಾರಿಂದಲೂ ಕೂಡ ನನ್ನ ಮಾನ ರಕ್ಷಣೆ ಸಾಧ್ಯವಿಲ್ಲ ಎಂದಾಗ ಭೀಮನು ತನ್ನ ಅಣ್ಣನ ಆಜ್ಞೆಯನ್ನು ಮೀರಲಾಗದು ಎಂದು ಉತ್ತರಿಸುತ್ತಾನೆ. ಆಗ ದ್ರೌಪದಿ ಮೂರು ಲೋಕದ ವೀರರಾದ ನಿಮ್ಮಿಂದ ಹೆಂಡತಿಯೊಬ್ಬಳನ್ನು ಆಳಲಾರಿರಿ ಎಂದು ಹೀಯಾಳಿಸುತ್ತಾಳೆ. ಹಿಂದಿನ ವಿಷಯಗಳನ್ನು ಜ್ಞಾಪಿಸುತ್ತಾ ಭೀಮನಲ್ಲಿ ರೋಷ ಉಂಟಾಗುವಂತೆ ಮಾಡುತ್ತಾಳೆ. ಒಟ್ಟಾರೆಯಾಗಿ ದ್ರೌಪದಿಯು ಭೀಮನನ್ನು ಕೆರಳಿಸಿ ತನ್ನ ಕೆಲಸವನ್ನು ಸಾಧಿಸುವಲ್ಲಿ ಸಫಲಳಾಗುತ್ತಾಳೆ. ಇನ್ನು ಮೂರನೇ ಪ್ರಶ್ನೆ, ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು? ಇದಕ್ಕೆ ಉತ್ತರ, ದ್ರೌಪದಿಯ ಮಾತುಗಳಿಂದ ಕೆರಳಿದ ಭೀಮ ತುಂಬ ದುಃಖಿತಳಾದ ದ್ರೌಪದಿಯನ್ನು ಸಂತೈಸಲು ಮುಂದಾಗುತ್ತಾನೆ. ದ್ರೌಪದಿಯ ದೀನಸ್ಥಿತಿಯನ್ನು ಕಂಡು ರೋಷಭರಿತನಾಗಿ ಅತಿಯಾದ ಆವೇಶದಿಂದ ಶತ್ರುಗಳನ್ನು ಮನದಲ್ಲಿಯೇ ಹಿಂಡುತ್ತಾನೆ. ಮೈಯಲ್ಲಿ ಪುಳಕವು ಬರಿಸಿ ದ್ರೌಪದಿಯನ್ನು ಅಪ್ಪಿಕೊಂಡು ತನ್ನ ಸೆರಗಿನಿಂದ ಆಕೆಯ ಕಣ್ಣೀರನ್ನು ಒರೆಸುತ್ತಾನೆ. ನಂತರ ಕೂದಲನ್ನು ನೇವರಿಸುತ್ತಾ ಗಲ್ಲವನ್ನೊರೆಸಿ ಮಂಚದ ಪಕ್ಕದಲ್ಲಿದ್ದ ಗಿಂಡಿಯ ನೀರಿನಲ್ಲಿ ದ್ರೌಪದಿಯ ಮುಖವನ್ನು ತೊಳೆದು, ಅರಸಿಯೇ, ನಮ್ಮ ಅಣ್ಣನ ಆಜ್ಞೆಯನ್ನು ನಾನಿಂದು ಮೀರುತ್ತೇನೆ, ಚಿಂತಿಸಬೇಡ. ಕೀಚಕನ ಬಸಿರನ್ನು ಬಗೆವೆನು. ಅವನಿಗೆ ಅಡ್ಡಲಾಗಿ ವಿರಾಟರಾಜನೇನಾದರೂ ಬಂದರೆ ಆತನ ವಂಶವನ್ನೇ ನಾಶ ಮಾಡುತ್ತೇನೆ. ಕೌರವನಿಗೆ ನಮ್ಮ ಸುಳಿವು ಸಿಕ್ಕರೆ ಕೌರವ ಸೈನ್ಯವನ್ನೇ ನಿರ್ನಾಮ ಮಾಡುತ್ತೇನೆ ಎಂದು ದ್ರೌಪದಿಗೆ ಧೈರ್ಯ ತುಂಬಿ ಆಕೆಯನ್ನು ಸಂತೈಸುತ್ತಾನೆ. ಇನ್ನು ನಾಲ್ಕನೇ ಪ್ರಶ್ನೆ, ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ಇದಕ್ಕೆ ಉತ್ತರ, ದ್ರೌಪದಿಗೆ ತನಗಾದ ಮೂರು ಅವಮಾನಗಳನ್ನು ಈ ಪ್ರಸ್ತುತ ಕಾವ್ಯ ಭಾಗದಲ್ಲಿ ಸೂಕ್ಷ್ಮವಾಗಿ ತಿಳಿಸಲಾಗಿದೆ. ಕೌರವರೊಂದಿಗೆ ಜೂಜಿಗೆ ಕುಳಿತ ಧರ್ಮರಾಯ ತನ್ನ ಸಂಪೂರ್ಣ ರಾಜ್ಯವನ್ನು ಸೋತಿದ್ದಲ್ಲದೆ ತನ್ನ ಹೆಂಡತಿಯಾದ ದ್ರೌಪದಿಯನ್ನು ಕೂಡ ಪಣಕ್ಕಿಟ್ಟು ಸೋಲುತ್ತಾನೆ. ಆ ಸಂದರ್ಭದಲ್ಲಿ ದುಶ್ಯಾಸನನು ದ್ರೌಪದಿಯ ಮುಂದಲೆಯನ್ನು ಹಿಡಿದು ರಾಜಸಭೆಗೆ ಎಳೆದು ತಂದು ಸೀರೆಯನ್ನು ಎಳೆಯುವ ಮೂಲಕ ಅವಮಾನಿಸುತ್ತಾನೆ. ನಂತರ ಎರಡನೆಯ ಸಂದರ್ಭದಲ್ಲಿ ಪಾಂಡವರೊಂದಿಗೆ ದ್ರೌಪದಿಯೂ ಕೂಡ ವನವಾಸದಲ್ಲಿದ್ದಾಗ ದ್ರೌಪದಿಯನ್ನು ನೋಡಿದ ದುಶ್ಯಲೆಯ ಗಂಡನಾದ ಸೈಂಧವ ದ್ರೌಪದಿಯನ್ನು ಅಪಹರಿಸಿ ಆಕೆಗೆ ಅವಮಾನವನ್ನು ಉಂಟು ಮಾಡುತ್ತಾನೆ. ಹಾಗೆಯೇ ಪಾಂಡವರು ಅಜ್ಞಾತವಾಸದಲ್ಲಿ ವಿರಾಟರಾಜನ ಆಸ್ಥಾನದಲ್ಲಿ ಕಣ್ಮರೆಸಿಕೊಂಡು ಇದ್ದಂತಹ ಸಂದರ್ಭದಲ್ಲಿ ಸೈರಂಧ್ರಿ ವೇಷದಲ್ಲಿದ್ದ ದ್ರೌಪದಿಯನ್ನು ಮೋಹಿಸಿದ ಕೀಚಕನು ದ್ರೌಪದಿಯನ್ನು ರಾಜಸಭೆಗೆ ಎಳೆದು ತಂದು ಕಾಲಿನಿಂದ ಎಲ್ಲರ ಎದುರಿಗೆ ಒದೆಯುವ ಮೂಲಕ ಅವಮಾನಿಸುತ್ತಾನೆ. ಈ ರೀತಿಯಾಗಿ ದ್ರೌಪದಿಯು ಮಹಾಭಾರತದಲ್ಲಿ ಮೂರು ಬಾರಿ ಘೋರವಾದ ಅವಮಾನಕ್ಕೆ ಗುರಿಯಾಗುತ್ತಾಳೆ. ಇನ್ನು ಐದನೇ ಪ್ರಶ್ನೆ, ಈ ಕಾವ್ಯ ಭಾಗದಲ್ಲಿ ಮೂಡಿಬಂದಿರುವ ಭೀಮ ದ್ರೌಪದಿಯರ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ. ಇದಕ್ಕೆ ಉತ್ತರ, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಕಾವ್ಯ ಭಾಗದಲ್ಲಿ ಭೀಮ ದ್ರೌಪದಿಯ ಸಂಭಾಷಣೆ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ವಿರಾಟರಾಜನ ಆಸ್ಥಾನದಲ್ಲಿ ದ್ರೌಪದಿ ಕೀಚಕನಿಂದ ಅವಮಾನಕ್ಕೆ ಗುರಿಯಾಗಿ ಅದರ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ನಿಜವಾದ ಮಿಡುಕುಳ ಗಂಡನೆಂದರೆ ಅದು ಭೀಮ ಮಾತ್ರ ಎಂದು ಭೀಮನ ಬಳಿ ಬರುತ್ತಾಳೆ. ದ್ರೌಪದಿ ಅನಿರೀಕ್ಷಿತವಾಗಿ ಬಂದುದರ ಉದ್ದೇಶವನ್ನು ಭೀಮ ಕೇಳಿದಾಗ ದ್ರೌಪದಿ ಕೀಚಕನಿಂದ ಆಗುತ್ತಿದ್ದ ಅವಮಾನವನ್ನು ತಿಳಿಸಿ ತನಗೆ ರಕ್ಷಣೆ ನೀಡಿರೆಂದು ಕೇಳಿದಾಗ ಭೀಮನು ಅಣ್ಣನ ಆಜ್ಞೆಯನ್ನು ಮೀರುವುದಿಲ್ಲವೆಂದು ದ್ರೌಪದಿಯ ಕೋರಿಕೆಯನ್ನು ನಿರಾಕರಿಸುತ್ತಾನೆ. ಆಗ ಕೆರಳಿದ ದ್ರೌಪದಿ ಪಾಂಡವರನ್ನು ನಾನಾ ರೀತಿಯಲ್ಲಿ ನಿಂದಿಸಿ ಅವರ ಗಂಡಸುತನವನ್ನು ಪ್ರಶ್ನಿಸಿ ಮೂದಲಿಕೆಯ ಮಾತುಗಳಿಂದ ಭೀಮನನ್ನು ಕೆರಳಿಸುತ್ತಾಳೆ. ದ್ರೌಪದಿಯ ಆವೇಶಭರಿತವಾದ ಮಾತುಗಳನ್ನು ಕೇಳಿ ಭೀಮನಿಗೆ ದ್ರೌಪದಿಯ ಬಗ್ಗೆ ಅನುಕಂಪ ಹುಟ್ಟಿ ದ್ರೌಪದಿಯ ಕೋರಿಕೆಯನ್ನು ಮನ್ನಿಸಿ ಆಕೆಯನ್ನು ಸಂತೈಸುತ್ತಾನೆ. ಈ ರೀತಿ ದ್ರೌಪದಿಯು ತನ್ನ ಕಾರ್ಯ ಸಾಧಿಸುವಲ್ಲಿ ಹೇಗೆ ಯಶಸ್ವಿಯಾದಳು ಎಂಬುದು ಈ ಸಂಭಾಷಣೆಯಿಂದ ಸ್ಪಷ್ಟವಾಗುತ್ತದೆ. ಇದಿಷ್ಟು ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನುವಲು ಪದ್ಯದಿಂದ ಬರುವಂತಹ ನಾಲ್ಕು ಅಂಕದ ಪ್ರಶ್ನೆಗಳು.